ನಮಸ್ಕಾರ ಸ್ನೇಹಿತರೆ, ಶ್ವೇತಾ ಅಡುಗೆ ಮನೆಗೆ ಸ್ವಾಗತ. ಸೊ ನೋಡ್ತಾ ಇದ್ದೀರಾ, ಇದು ಗೋಧಿ ಹಿಟ್ಟು ಊರಿಂದ ಗ್ರೈಂಡ್ ಮಾಡ್ಕೊಂಡು ಬಂದಿರೋದು. ಹಾಗಾಗಿ ಜರಡಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಸೂಪರ್ ಹಿಟ್ಟನ್ನು ನಾನು ಯೂಸ್ ಮಾಡೋದಿಲ್ಲ. ಸೊ ಹಿಟ್ಟಿಗೆ ಇವಾಗ ನೀರನ್ನು ಸೇರಿಸ್ಕೊಳ್ಬೇಕು ಸ್ನೇಹಿತರೆ. ನೀರನ್ನು ನೋಡ್ಕೊಂಡು ಸೇರಿಸ್ಕೊಳ್ಳಿ. ಒಂದು ಗ್ಲಾಸ್ ನಾನು ಸೇರಿಸ್ತಾ ಇದ್ದೀನಿ ಅಂತ ನೀವು ಕೂಡ ಒಂದು ಗ್ಲಾಸ್ ನೀರನ್ನು ಸೇರಿಸಬೇಡಿ. ಹಿಟ್ಟಿನ ಒಂದು ಕ್ವಾಂಟಿಟಿಯನ್ನು ನೋಡಿಕೊಂಡು ನೀವು ನೀರನ್ನು ಸೇರಿಸ್ತಾ ಹೋಗಬೇಕಾಗುತ್ತೆ. ಬೇಕಿದ್ರೆ ನೀವು ಸ್ವಲ್ಪ ಉಪ್ಪನ್ನು ಕೂಡ ಹಿಟ್ಟಿನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಚಪಾತಿ ಸ್ವಲ್ಪ ರುಚಿಕರವಾಗಿ ಚೆನ್ನಾಗಿರುತ್ತೆ. ಹಿಟ್ಟನ್ನು ಕಲಿಸ್ಕೊಳ್ಳೋದು ಅತಿ ಮುಖ್ಯವಾದಂತಹ ಒಂದು ಪಾತ್ರವನ್ನು ವಹಿಸುತ್ತೆ ಚಪಾತಿ ಮಾಡೋದ್ರಲ್ಲಿ. ಜಾಸ್ತಿ ನೀರು ಹಾಕಿದರೆ ಹಿಟ್ಟು ಸಡಿಲ ಆಗುತ್ತೆ, ನಿಮಗೆ ಚಪಾತಿ ಖಂಡಿತ ಮಾಡೋದಕ್ಕೆ ಬರೋದಿಲ್ಲ. ಮತ್ತು ಚಪಾತಿ ಹಿಟ್ಟು ತುಂಬ ಗಟ್ಟಿಯಾದರೂ ಕೂಡ ನಿಜವಾಗ್ಲೂ ಚಪಾತಿಗಳು ಚೆನ್ನಾಗಾಗೋದಿಲ್ಲ. 1 ಟೇಬಲ್ ಸ್ಪೂನ್ ಎಣ್ಣೆನೂ ಕೂಡ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಚಪಾತಿ ಸ್ವಲ್ಪ ಸಾಫ್ಟಾಗುತ್ತೆ. ಚೆನ್ನಾಗಿ ಹಿಟ್ಟನ್ನು ನೀವು ಮೆದ್ಕೊಳ್ಬೇಕಾಗುತ್ತೆ, ಅದು ತುಂಬಾ ಇಂಪಾರ್ಟೆಂಟು. ಎಷ್ಟು ಚೆನ್ನಾಗಿ ಹಿಟ್ಟನ್ನು ನೀವು ಮೆದಿತೀರಾ ಅಷ್ಟು ಚೆನ್ನಾಗಿ ಚಪಾತಿಗಳು ಪದರು ಪದರಾಗಿ ಸಾಫ್ಟಾಗಿ ತಿನ್ನೋದಕ್ಕೆ ರುಚಿಕರವಾದಂತಹ ಚಪಾತಿಗಳು ರೆಡಿ ಆಗ್ತವೆ. ಒಂದು 5 ನಿಮಿಷ ಆ ಚಪಾತಿ ಹಿಟ್ಟನ್ನು ಹಾಗೆ ನೀವು ಮುಚ್ಚಳದಿಂದ ಮುಚ್ಚಿಡಿ ಸೈಡ್ಗೆ. ಒಂದು 5ರಿಂದ 10 ನಿಮಿಷ ಮುಚ್ಚಿಟ್ಟಿದ್ಮೇಲೆ ಅದನ್ನು ತೆಗೆದು ನೋಡುವಾಗ ನಿಮಗೆ ಗೊತ್ತಾಗುತ್ತೆ ಚಪಾತಿ ಹಿಟ್ಟು ಮೃದುವಾಗಿರುತ್ತೆ. ಮತ್ತೆ ನೀವು 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಬೇಕಿದ್ರೆ ಚೆನ್ನಾಗಿ ಮೆದುಕೊಳ್ಬೋದು. ಎಷ್ಟು ಚೆನ್ನಾಗಿ ಚಪಾತಿ ಹಿಟ್ಟನ್ನು ಮೆದುಕೊಳ್ತೀರಾ ಅಷ್ಟು ಚೆನ್ನಾಗಿ ನಿಮಗೆ ಚಪಾತಿಗಳು ಬರುತ್ತೆ. ಸೊ ಅಲ್ಲಿ ನಾನು ಉಂಡೆ ಆಕಾರದಲ್ಲಿ ಒಂದು ಚಪಾತಿ ಆಗುವಷ್ಟು ಒಂದು ರೋಲನ್ನು ತೊಗೊಂಡು ತೋರಿಸ್ತಾ ಇದ್ದೀನಿ ನಿಮಗೆ. ಚಪಾತಿ ಹಿಟ್ಟನ್ನು ಚೆನ್ನಾಗಿ ಅದುಂಬಿಟ್ಟು ಅದನ್ನು ಇವಾಗ ನಾನು ರೋಲರಿಂದ ಹೇಗೆ ಪ್ರೆಸ್ ಮಾಡೋದು ಅಂತ ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಚೆನ್ನಾಗಿ ನೋಡ್ಕೊಳ್ಳಿ ಚಪಾತಿಯನ್ನು ನಾನು ಹೇಗೆ ಮಾಡ್ತಾ ಇದ್ದೀನಿ ಅಂತ. ಸೊ ಇವಾಗ ನಾವು ಚಪಾತಿಯನ್ನು ಪ್ರೆಸ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ರೋಲರಿಂದ, ಲಟ್ಟಣಿಗೆಯಿಂದ ಚಪಾತಿಯನ್ನು ನಾನು ಇವಾಗ ಪ್ರೆಸ್ ಮಾಡ್ತಾ ಇದ್ದೀನಿ, ಲಟ್ಟಿಸ್ಕೊಳ್ತಾ ಇದ್ದೀನಿ. ಸೊ ಚಪಾತಿಯನ್ನು ಮಡಿಸುವುದು ಕೂಡ ಒಂದು ಕಲೆ ಇದೆ ಸ್ನೇಹಿತರೆ. ಎಣ್ಣೆಯನ್ನು ಹಾಕೊಂಡ್ಬಿಟ್ಟು ಇವಾಗ ನಾನು ಚಪಾತಿಯನ್ನು ಹೇಗೆ ಮಡಿಸೋದು ನೋಡಿ, ಒಂದು ಪದರ ಆಯಿತು. ಇನ್ನೊಂದು ಪದರಿಗೂ ಕೂಡ ನಾವು ಎಣ್ಣೆಯನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಎಣ್ಣೆ ಸವರಿ ಆ ಚಪಾತಿಯನ್ನು ಈ ಥರ ನೋಡಿ, ಹಿಟ್ಟನ್ನು ಈ ಥರ ಮಡಚ್ಕೊಂಡವಾಗ ಚಪಾತಿ ಪದರು ಪದರಾಗಿ ಚೆನ್ನಾಗಿ ಬರುತ್ತೆ. ಸೊ ಇನ್ನೊಂದು ರೀತಿಯಲ್ಲಿ ಹೇಗೆ ಎಣ್ಣೆ ಹಾಕ್ಬಿಟ್ಟು ಮಡಿಸೋದು ಅಂತ ನಾನು ಇವಾಗ ನಿಮ್ಗೆ ತೋರಿಸ್ತೀನಿ. ಸ್ವಲ್ಪ ದೊಡ್ಡದಾಗಿ ನಾವು ಪ್ರೆಸ್ ಮಾಡ್ಕೊಳ್ಬೇಕು ಚಪಾತಿಯನ್ನು. ಪ್ರೆಸ್ ಆದಮೇಲೆ ಮತ್ತೆ ಅದಕ್ಕೆ ನಾವು ಸ್ವಲ್ಪ ಎಣ್ಣೆಯನ್ನು ಸವರಿಬಿಟ್ಟು ಅದನ್ನು ಯಾವ ರೀತಿ ನಾವು ಮಡಿಸ್ಬೇಕು, ಯಾವ ರೀತಿ ಪದ್ರ ಪದರಾಗಿ ಚಪಾತಿ ಆಗುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಸೊ ಇವಾಗ ಎಣ್ಣೆಯನ್ನು ಸವರ್ತಾ ಇದ್ದೀನಿ. ಚೆನ್ನಾಗಿ ಎಣ್ಣೆಯನ್ನು ಸವರ್ಬಿಟ್ಟು ಮತ್ತೆ ಹೇಗೆ ಮಡಿಸೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಈ ಥರ ರೋಲ್ ಥರ ಮಾಡ್ಕೊತಾ ಹೋಗಬೇಕು. ನಾವು ಚಪಾತಿಗೆ ಸ್ಯಾಂಡ್ವಿಚ್ಗೆಲ್ಲ ಮಾಡ್ಕೊಳ್ತೀವಲ್ವ, ಆ ಥರ ರೋಲ್ ಮಾಡ್ಕೊಂಡ್ಬಿಟ್ಟು ಮತ್ತೆ ಅದನ್ನು ಈ ಥರ ಮಡ್ಚ್ಕೊಂಡವಾಗ ಚಪಾತಿ ಏನಾಗುತ್ತೆ ಅಂದರೆ ಪದ್ರ ಪದರಾಗಿ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನೀವು ನೋಡ್ಕೊಳ್ಳಿ ಹೇಗೆ ಮಾಡ್ತಾ ಇದ್ದೀನಿ ಅಂತ. ಸೊ ಇವಾಗ ಚೆನ್ನಾಗಿ ಮಡಚಿಟ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು. ಮತ್ತು ರೋಲರಿಂದ ನಾವು ಸ್ವಲ್ಪ ಹಿಟ್ಟನ್ನು ಬೇಕಾದರೂ ಹಚ್ಕೊಳ್ಬೋದು, ಇಲ್ಲ ಎಣ್ಣೆಯಲ್ಲಿ ಮಾಡ್ತೀವಿ ಅಂದರೆ ಎಣ್ಣೆನ ಹಚ್ಕೊಂಡು ಮಾಡ್ಬೋದು. ಜಾಸ್ತಿ ನಾನು ಎಣ್ಣೆ ಬಳಸೋದಿಲ್ಲ.
ಹಾಗಾಗಿ ನಾನು ಹಾಗೆ ಹಿಟ್ಟನ್ನು ಹಂಚ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಇವಾಗ ಚೆನ್ನಾಗಿ ನೀವು ಅದನ್ನು ಚಪಾತಿಯನ್ನು ಲಟ್ಟಿಸ್ಕೊಂಡು ಹೋಗ್ತಾ ಇರಬೇಕು. ಸರಿ ಸಮಾನವಾದಂತಹ ಪದರಿನಲ್ಲಿ ನೀವು ಚಪಾತಿಯನ್ನು ಲಟ್ಟಿಸ್ಬೇಕು. ಒಂದೇ ಕಡೆ ಪ್ರೆಸ್ ಮಾಡಿದ್ರೆ ಒಂದು ಕಡೆ ಸಣ್ಣ, ಒಂದು ಕಡೆ ದಪ್ಪ ಉಳಿಯುತ್ತೆ. ಸೊ ಚೆನ್ನಾಗಿ ನೋಡ್ಕೊಳ್ಳಿ ಹೇಗೆ ಪ್ರೆಸ್ ಮಾಡ್ತಾ ಇದ್ದೀನಿ ಅಂತ. ಪದೇ ಪದೇ ಚಪಾತಿಯನ್ನು ತಿರುವು ಹಾಕಬಾರ್ದು ಸ್ನೇಹಿತರೆ, ಚೆನ್ನಾಗಿ ಆಗೋದಿಲ್ಲ. ಸೊ ಎಲ್ಲ ಕಡೆ ಈಕ್ವಲ್ ಆಗಿದೆ ಅಂತ ಒಂದು ಕಡೆ ನೋಡಿಕೊಂಡು ಯಾವ ಕಡೆ ದಪ್ಪ ಇರುತ್ತೆ ಆ ಕಡೆ ಚೆನ್ನಾಗಿ ಲಟ್ಟಿಸ್ಕೊಂಡು ಹೋಗ್ತಾ ಇರಬೇಕು. ಸೊ ನೋಡ್ತಾ ಇದ್ದೀರಾ. ಸೊ ಇವಾಗ ಚಪಾತಿ ಲಟ್ಟಿಸಿದ್ದಾಯಿತು. ಅದನ್ನು ಬೇಯಿಸ್ಕೊಳ್ಳೋದು ಹೇಗೆ ಅಂತ ನೋಡಿ ಸ್ನೇಹಿತರೆ. ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ, ತವಾ ಕಾದಿದೆ. ಸೊ ಇವಾಗ ಚಪಾತಿ ನಾವು ಮಾಡಿರ್ತಕ್ಕಂತಹ ಒಂದು ಚಪಾತಿಯನ್ನು ನಾವು ಇವಾಗ ಬೇಯಿಸುವಂಥದ್ದು ಹೇಗೆ ಬೇಯಿಸಬೇಕು ಅಂತ ನೋಡಿ. ಸ್ವಲ್ಪ ನಾನೆಲ್ಲ ಕಡೆ ಎಣ್ಣೆಯನ್ನು ಸವರ್ಕೊಳ್ತಾ ಇದ್ದೀನಿ, ಯಾಕಂದರೆ ಚಪಾತಿ ಅಂಟ್ಕೊಳ್ಬಾರ್ದು ಅಂತ. ಸೊ ಇವಾಗ ಚಪಾತಿ ಹಾಕ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ದೊಡ್ಡ ಗಾತ್ರದಲ್ಲಿ ಕೂಡ ಚಪಾತಿಯನ್ನು ಮಾಡ್ಕೊಳ್ಬೋದು. ಮಕ್ಕಳಿಗೋಸ್ಕರ ನಾನು ಚಿಕ್ಕದು ಮಾಡಿ ತೋರಿಸ್ತಾ ಇದ್ದೀನಿ, ಹಾಗೆ ಮುಂದೆ ತೋರಿಸ್ತೀನಿ ಸ್ವಲ್ಪ ದೊಡ್ಡ ಸೈಜಲ್ಲೂ ಹೇಗೆ ಮಾಡ್ಬೋದು ಅಂತ. ಸೊ ಇದನ್ನು ನೀವು ಇವಾಗ ಹೇಗೆ ಬೇಯಿಸ್ಕೊಳ್ತೀರಾ ಅನ್ನೋದು ಇಂಪಾರ್ಟೆಂಟು. ತುಂಬ ಜನ ಚೆನ್ನಾಗಿ ಬೇಯಿಸೋದಿಲ್ಲ, ಹಂಗಂಗೆ ಬಿಟ್ಬಿಟ್ಟಿರ್ತಾರೆ. ಆ ಥರ ಮಾಡಬಾರ್ದು. ಚೆನ್ನಾಗಿ ನೀವು ಅದನ್ನು ಸ್ವಲ್ಪ ಕೈಯಿಂದ ಪ್ರೆಸ್ ಮಾಡಿಯೂ ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ಇವಾಗ ಚಪಾತಿಯನ್ನು ತಿರುವು ಹಾಕೋಣ. ಒಂದು ಕಡೆ ಸೈಜ್ ಬೆಂದಿದೆ ನೋಡಿ ಸ್ನೇಹಿತರೆ, ಚೆನ್ನಾಗಿ ರೋಸ್ಟ್ ಆಗಿದೆ. ಚೆನ್ನಾಗಿ ಚಪಾತಿಯನ್ನು ಬೇಯಿಸಬೇಕು.
ನೀವು ಈ ಥರ ಸ್ವಲ್ಪ ದೊಡ್ಡದಾಗಿ ಕೂಡ ಚಪಾತಿಯನ್ನು ಮಾಡ್ಕೊಳ್ಬಹುದು, ಚಿಕ್ಕದಾಗಿ ಮಾಡಬೇಕಂತ ಏನೂ ಇಲ್ಲ. ಸೊ ದೊಡ್ಡದಾಗಿ ಚಪಾತಿಯನ್ನು ಮಾಡಿಕೊಂಡು ಅದನ್ನು ಚೆನ್ನಾಗಿ ಬೇಯಿಸೋದು ತುಂಬ ಇಂಪಾರ್ಟೆಂಟು. ನಮ್ಮ ಗ್ಯಾಸ್ ಫ್ಲೇಮ್ ಎಷ್ಟಿದೆ ನೋಡ್ಕೊಂಡ್ಬಿಟ್ಟು ನಾವು ಚಪಾತಿಯನ್ನು ಮಾಡಬೇಕಾಗುತ್ತೆ. ಇಲ್ಲಾಂದರೆ ಅಲ್ಲಲ್ಲೇ ಅಂಚುಗಳೆಲ್ಲ ಹಾಗೆ ಹಸ್ಕಾಗಿ ಉಳ್ಕೊಂಡ್ಬಿಡುತ್ತೆ. ಚೆನ್ನಾಗಿ ನಾವು ಚಪಾತಿಯನ್ನು ಬೇಯಿಸಬೇಕಾಗಿರೋದು ತುಂಬಾ ಇಂಪಾರ್ಟೆಂಟು. ಸೊ ನೋಡಿ, ಚಪಾತಿಯನ್ನು ನೋಡ್ತಾ ಇದ್ದೀರಾ, ಇವಾಗ ಬೇಯಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ. ಬೇಕಿದ್ರೆ ಇನ್ನು ತುಪ್ಪವನ್ನು ಕೂಡ ಬಳಸ್ಕೊಳ್ಬಹುದು ಚಪಾತಿಯನ್ನು ಬೇಯಿಸೋದಕ್ಕೆ. ಸೊ ಚಪಾತಿಯನ್ನು ಬೇಯಿಸಿದ್ದಾಯಿತು. ಇವಾಗ ಈ ಕಡೆ ತಿರುವಿ ಹಾಕೋಣ ಸ್ನೇಹಿತರೆ, ಹೇಗಾಗುತ್ತೆ ಚಪಾತಿ ಅಂತ ನೋಡೋಣ. ಚೆನ್ನಾಗಿ ಆಗ್ತಾಯಿದೆ ಅಂತ ನಾನು ಅನ್ಕೊತಾ ಇದ್ದೀನಿ ಚಪಾತಿ. ನೀವು ನೋಡ್ತಾ ಇದ್ದೀರಾ, ವೀಡಿಯೋದಲ್ಲಿ ತೋರಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ನಾನು ಒಂದು ಕೈಯಲ್ಲಿ ಕ್ಯಾಮ್ರಾವನ್ನು ಹಿಡಿದು ಇನ್ನೊಂದು ಕೈಯಲ್ಲಿ ನಿಮ್ಗೆ ತೋರಿಸ್ತಾ ಇರೋದು. ನೋಡಿ ಸ್ನೇಹಿತರೆ, ಅತಿ ರುಚಿಕರವಾದಂತಹ ಚಪಾತಿ ರೆಡಿ ಆಗ್ತಾ ಇದೆ. ಸೊ ಮಾರ್ನಿಂಗ್ ಟಿಫಿನ್ಗೋಸ್ಕರ ನಾನು ಮಾಡಿರೋದು. ಸೊ ನಿಮಗೆ ತೋರಿಸ್ತಾ ಇದ್ದೀನಿ.